ನಮಸ್ತೆ ಫ್ರೆಂಡ್ಸ್, ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತಿಸ್ತಿದ್ದೇನೆ.
ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಜಪಾನ್ನ ಸಿಕ್ಸ್ಟೀನ್ ಡೇಸ್ ಟ್ರಿಪ್ ಅಲ್ಲಿ ನಾನು ಏನೇನು ಹೊಸ ಫುಡ್ ತಿಂದೆ ಮತ್ತೆ ಅದರಲ್ಲಿ ನನ್ಗೆ ಯಾವ್ದು ಇಷ್ಟ ಆಯ್ತು, ಯಾವ್ದು ಇಷ್ಟ ಆಗ್ಲಿಲ್ಲ ಅಂತ ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಡಿಶ್ ಟಾಕೋಯಾಕಿ. ಇದು ನಾವು ಒಸಾಕಾದ ಡೊಟೊನ್ಬರಿ ಡಿಸ್ಟ್ರಿಕ್ಟ್ ನಲ್ಲಿ ತಿಂದಿರೋದು. ಟಾಕೋಯಾಕಿ ಬಾಲ್ಸ್ ಬ್ಯಾಟರಲ್ಲಿ ಆಕ್ಟೋಪಸ್ ಸಣ್ಣ ಸಣ್ಣ ತುಂಡು ಹಾಕಿಬಿಟ್ಟು ಮಾಡುವಂತ ಡಿಶ್. ನನಗೆ ತಿನ್ಬೇಕಾದ್ರೆ ಅಷ್ಟೇನು ಗೊತ್ತಾಗ್ಲಿಲ್ಲ ಆಕ್ಟೋಪಸ್ ಪೀಸಸ್ ಇದೆ ಅಂತ ಹೇಳಿ. ಬಟ್ ಇಲ್ಲಿ ವೆರೈಟಿ ಆಫ್ ಡಿಶಸ್ ಅವೈಲೇಬಲ್ ಇದೆ, ನಾಲ್ಕೈದು ಟೈಪ್ ಎಲ್ಲ ಇದೆ. ಸೊ ನಾವು ಡಿಫ್ರೆಂಟ್ ವೆರೈಟಿ ತಕೊಂಡು ಟ್ರೈ ಮಾಡಿದ್ವಿ. ಈ ಚಳಿಯಲ್ಲಿ ಬಿಸಿ ಬಿಸಿ ಟಾಕೋಯಾಕಿ ತಿನ್ಲಿಕ್ಕೆ ತುಂಬಾನೇ ಖುಷಿ ಆಯ್ತು ನನ್ಗೆ. ಇದು ಇಲ್ಲಿ ರೀಜನಲ್ ಡೆಲಿಕೆಸಿ, ಸೊ ನಿಮ್ಗೆ ಸುಮಾರು ಶಾಪ್ಸ್ ಸಿಗ್ತದೆ ಟಾಕೋಯಾಕಿದು. ಬಟ್ ನೀವು ಖಂಡಿತ ಇದೇ ಶಾಪಲ್ಲಿ ಬಂದು ತಿನ್ಬೇಕು. ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಲಿಂಕ್ ಕೊಡ್ತೇನೆ. ಇದು ಬೆಸ್ಟ್ ಶಾಪ್ ಇಲ್ಲಿದು. ಜಪಾನ್ ಅಂದ್ರೆ ಫಸ್ಟ್ ಫುಡ್ ನೆನಪಾಗೋದು Sushi. Sushi ತಿನ್ಲಿಕ್ಕೆ ಜಪಾನಲ್ಲಿ ಬೆಸ್ಟ್ ಪ್ಲೇಸ್ ಕೂರಾ Sushi. ಇಲ್ಲಿ ಕನ್ವೇಯರ್ ಬೆಲ್ಟ್ ಅಲ್ಲಿ ನಿಮ್ಗೆ Sushi ಸರ್ವ್ ಮಾಡ್ತಾರೆ. ನನ್ಗೆ Sushi ಇಷ್ಟ ಇಷ್ಟ ಆಗ್ತಂತ ನಾನು ಯಾವತ್ತೂ ಎನ್ಸಿರ್ಲಿಲ್ಲ. ನಾನು ಜಪಾನಲ್ಲಿ ಕೂಡ ಸುಮಾರು ಜಾಗದಲ್ಲಿ Sushi ತಿಂದಿದ್ದೇನೆ ಇವಾಗ, ಬಟ್ ಕೂರಾ ಸುಶಿಯ ಮಾತೇ ಬೇರೆ, ನನ್ಗೆ ತುಂಬಾ ಇಷ್ಟ ಆಯ್ತು. ಇಲ್ಲಿ ನಿಮ್ಗೆ Sushi ಜೊತೆಗೆ ಸಾಯ್ ಸಾಸ್, ವಸಾಬಿ ಎಲ್ಲ ಕೊಡ್ತಾರಲ್ವಾ, ಅದನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ತಿನ್ಬೇಕು, ಅವಾಗ್ಲೇ ನಿಮ್ಗೆ ಆಕ್ಚುಲ್ Sushi ಟೇಸ್ಟ್ ಸಿಗೋದು. ಜಪಾನಲ್ಲಿ ಒಸಾಕಾ, ಟೋಕಿಯೋದಲ್ಲೆಲ್ಲ ಸುಮಾರು ಔಟ್ಲೆಟ್ಸ್ ಇದೆ ಕೂರಾ ಸುಶಿದು. ಜಸ್ಟ್ ಗೂಗಲ್ ಮಾಡಿ ನೋಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಒಂದಾದ್ರೂ ಔಟ್ಲೆಟ್ ಸಿಕ್ಕೇ ಸಿಕ್ಕುತ್ತೆ ನಿಮ್ಗೆ ಕೂರಾ ಸುಶಿದು. ತೆನ್ನೋಜಿ ಸ್ಟೇಷನ್ ನಲ್ಲಿ ನಮ್ಗೆ ಮಿಯೋ ಅಂತ ಒಂದು ಶಾಪ್ ಸಿಕ್ತು. ಇಲ್ಲಿ ಡಿಫ್ರೆಂಟ್ ಫಿಲ್ಲಿಂಗ್ಸ್ ಇರೋ ಪೈ ಸೆಲ್ ಮಾಡ್ತಾರೆ. ಇದು ನೋಡ್ಲಿಕ್ಕೆ ಕ್ರಾಯ್ಸನ್ ತರ ಇದೆ. ನಾವು ಎರಡ್ ಟೈಪ್ ಪೈ ತಕೊಂಡಿದ್ದೇವೆ. ಒಂದು ಚಾಕ್ಲೇಟ್ ಫಿಲ್ಲಿಂಗ್ ಇರುವಂತದ್ದು, ಇನ್ನೊಂದು mochi with kidney bean filling ಇರುವಂತದ್ದು. ಸ್ಪೆಷಲ್ ಏನಿಲ್ಲ, ಬಟ್ ತಿನ್ಲಿಕ್ಕೆ ಚೆನ್ನಾಗಿದೆ, ಇಷ್ಟ ಆಯ್ತು ನನ್ಗೆ. ಇದು ಜಪಾನ್ನ famous ten yen pancake. ಇಲ್ಲಿ ಜಪಾನ್ನ ಟೆನ್ ಯೆನ್ ಕಾಯಿನ್ ಇದೆ ಅಲ್ಲ, ಅದರ ಶೇಪ್ ಇದ್ದು ಪ್ಯಾನ್ ಕೇಕ್ ಮಾಡಿ ಕೊಡ್ತಾರೆ. ಅದರಲ್ಲಿ ಮೊಜರೆಲ್ಲಾ ಚೀಸ್ ತುಂಬಾನೇ ಹಾಕಿರ್ತಾರೆ. ನಾನು ಇದನ್ನ ಡೊಟನ್ಬರಿ ಸ್ಟ್ರೀಟ್ ಮತ್ತೆ ಟೋಕಿಯೋ ಎರಡು ಕಡೆಯಲ್ಲಿ ತಿಂದಿದ್ದೇನೆ. ಚೀಸ್ ಲವರ್ಸಿಗಂತೂ ಈ ಪ್ಯಾನ್ ಕೇಕ್ ತುಂಬಾನೇ ಇಷ್ಟ ಆಗ್ಬೋದು. ನಾನು ಒಬ್ಳಿಂದ ಇಷ್ಟು ಚೀಸ್ ತಿನ್ಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಪ್ಯಾನ್ ಕೇಕ್ ಚೆನ್ನಾಗಿದೆ. ಒಸಾಕಾದ ಹಿಗಾಶಿಡೋರಿ ಶಾಪಿಂಗ್ ಸ್ಟ್ರೀಟ್ ನಲ್ಲಿ ಜಿನ್ ಪಿನ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ಇಲ್ಲಿ ನಿಮ್ಗೆ ಪಫರ್ ಫಿಶ್ ತಿನ್ಲಿಕ್ಕೆ ಸಿಗ್ತದೆ. ಪಫರ್ ಫಿಶ್ಗೆ ಜಾಪನೀಸ್ ಅಲ್ಲಿ ಫುಗು ಅಂತ ಕರೀತಾರೆ. ಪಫರ್ ಫಿಶ್ ತುಂಬಾನೇ ಪಾಯ್ಸನಸ್ ಫಿಶ್. ಇದನ್ನ ಪ್ರಿಪರೇಷನ್ ಮಾಡ್ಬೇಕಾದ್ರೆ ಲೈಸೆನ್ಸ್ ಬೇಕು. ಶೆಫ್ಸ್ಗೆ ಎರಡರಿಂದ ಮೂರು ವರ್ಷದ ಕಾಲ ಟ್ರೈನಿಂಗ್ ತಗೊಳ್ಬೇಕಾಗ್ತದೆ, ಅದರ ನಂತರನೇ ಲೈಸೆನ್ಸ್ ಸಿಕ್ಕೋದು. ಇದನ್ನ ಸರಿಯಾಗಿ ಪ್ರಿಪರೇಷನ್ ಮಾಡಿಲ್ಲ ಅಂತ ಹೇಳಿ ಆದ್ರೆ ತಿನ್ನೋರು ಸೀದಾ ಸ್ವರ್ಗಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ನೀವು ಪಫರ್ ಫಿಶ್ ಯಾವತ್ತೇ ತಿಂದ್ರು ಈ ತರ ಒಳ್ಳೆ ಲೈಸೆನ್ಸ್ಡ್ ಪ್ಲೇಸ್ ಇಂದ ತಿನ್ಬೇಕು. ಜಿನ್ಪಿನ್ ರೆಸ್ಟೋರೆಂಟ್ ಜಪಾನ್ನ number one puffer fish chain.
ಇಲ್ಲಿ ವಿಧ ವಿಧವಾದ ಬಗೆಯಲ್ಲಿ ಪಫ ಫಿಶ್ ಅನ್ನ ಪ್ರಿಪೇರ್ ಮಾಡ್ತಾರೆ. For example puffer fish hot pot ಇದೆ, ಥಿನ್ ಅಥವಾ ಥಿಕ್ ಸ್ಲೈಸ್ ಸಾಶಿಮಿ, ಇಲ್ಲ grilled puffer fish, deep fried puffer fish, ಆ ಥರ ಎಲ್ಲ ಡಿಫ್ರೆಂಟ್ ವೆರೈಟಿ ಇದೆ. ಇಲ್ಲಿ ಮೆನು ಅಲ್ಲಿ ಎಲ್ಲ ಐಟಮ್ಸ್ ಅನ್ನ ಸ್ಪೆಸಿಫೈ ಮಾಡಿದ್ದಾರೆ, ಬಟ್ ಮೆನು ಜಾಪನೀಸ್ ಅಲ್ಲಿ ಇರೋದ್ರಿಂದ ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಾವು ಮೆನುನ ಪಿಕ್ಚರ್ಸ್ ನೋಡಿ ಸ್ವಲ್ಪ ಗೂಗಲ್ ಮಾಡಿ ಎಲ್ಲ ಐಟಮ್ಸ್ ಆರ್ಡರ್ ಮಾಡಿದ್ದೇವೆ. ಇವಾಗ ನಮ್ಗೆ ಇಲ್ಲಿ ಊಟ ಹಿಡಿಸ್ತು, ಇಲ್ಲಿನ ಪ್ರಿಪ್ರೇಷನ್ ಚೆನ್ನಾಗಿದೆ. ನಮ್ ಫುಡಿಗೆ ಕಂಪೇರ್ ಮಾಡಿದ್ರೆ ಜಾಪನೀಸ್ ಫುಡ್ ಸ್ವಲ್ಪ ಬ್ಲ್ಯಾಂಡ್ ಇರ್ತದೆ. ಸೊ ಹಾಗಾಗಿ ಇವರು ಇದ್ರ ಜೊತೆಗೆ ನಿಮ್ಗೆ ಮಿಕ್ಸ್ ಮಾಡಿ ತಿನ್ಲಿಕ್ಕೆ ಸಾಸಸ್ ಎಲ್ಲ ಏನೆಲ್ಲ ಕೊಟ್ಟಿರ್ತಾರೆ ನೋಡಿ, ಅದರಲ್ಲಿ ಡಿಪ್ ಮಾಡಿ ತಿಂದ್ರೆ ಉಂಟಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇಲ್ಲಿ ಊಟ ಮಾಡಿ ನಾವಂತೂ ಫಿಟ್ ಅಂಡ್ ಫೈನ್ ಇದ್ದೇವೆ. ಸೊ ನೀವು ಕೂಡ ಇಲ್ಲಿ ಫುಗು ಫಿಶ್ ಟ್ರೈ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ. Taiyaki ಜಪಾನ್ನ ಫಿಶ್ ಶೇಪ್ನ ಪೇಸ್ಟ್ರಿ ಇಲ್ಲ ಕೇಕ್ ಅಂತ ಹೇಳ್ಬೋದು. ಇದ್ರೊಳಗಡೆ ಸ್ವೀಟ್ ಬೀನ್ ಪೇಸ್ಟ್ ಇಲ್ಲ ಚಾಕ್ಲೇಟ್, ಕಸ್ಟರ್ಡ್ ಇಲ್ಲ ಸ್ವೀಟ್ ಪೊಟ್ಯಾಟೊ ಈ ತರ ಎಲ್ಲ ಫಿಲ್ಲಿಂಗ್ಸ್ ಇರ್ತದೆ. ನಾವಿದನ್ನ ಒಸಾಕಾದ ತೆಂಜಿನ್ಬಾಷಿ ಸೂಜಿ ಶಾಪಿಂಗ್ ಸ್ಟ್ರೀಟ್ ಅಲ್ಲಿ ತಿಂದಿದ್ವಿ. ಒಸಾಕಾದ ಡೊಟೊನ್ಬರಿ ಏರಿಯಾದಲ್ಲಿ ಒಕೊನೊಮಿಯಾಕಿ ತಿನ್ಲಿಕ್ಕೆ ಬಂದಿದ್ದೇವೆ. ಒಕೊನೊಮಿಯಾಕಿ ಅಂದ್ರೆ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಕ್ಯಾಬೇಜ್ ದೋಸೆ ಅಂತ ಹೇಳ್ಬೋದು. ದೋಸೆ ಮೇಲೆ ಟಾಪಿಂಗ್ಸ್ ಕ್ಯಾಬೇಜ್ ಇರ್ತದೆ, ಮತ್ತೆ ಅದ್ರ ಜೊತೆಗೆ ಒಕೊನೊಮಿಯಾಕಿ ಸಾಸ್ ಇರ್ತದೆ. ಮತ್ತೆ ಟಾಪಿಂಗ್ಸ್ ಅಲ್ಲಿ ಇನ್ನು ಕೆಲವು ಲೈಕ್ ಎಗ್ ಇಲ್ಲ ನೂಡಲ್ಸ್, ಮೀಟ್ ಇದನ್ನೆಲ್ಲ ಹಾಕ್ಬೋದು. ಡಿಫ್ರೆಂಟ್ ವೆರೈಟಿದ್ ಅವೈಲೇಬಲ್ ಇದೆ. ಬಟ್ ನನಗೆ ಈ ಒಕೊನೊಮಿಯಾಕಿ ಅಷ್ಟೊಂದು ಹಿಡಿಸ್ಲಿಲ್ಲ. ಬಟ್ ಎಲ್ಲರ ಟೇಸ್ಟ್ ಬಟ್ ಡಿಫ್ರೆಂಟ್ ಇರ್ತದೆ, ನೀವು ಟ್ರೈ ಮಾಡಿ ನೋಡ್ಬೋದು. ನಿಶಿಕಿ ಮಾರ್ಕೆಟ್ನ ಈ ಸ್ಟೋರ್ ಅಲ್ಲಿ ನಮ್ಗೆ ಈ ದೊಡ್ಡ ದೊಡ್ಡ ಪ್ರಾನ್ ಟೆಂಪುರಾ ನೋಡ್ಲಿಕ್ಕೆ ಸಿಕ್ತು. ಸೊ ಇದನ್ನ ನೋಡಿ ತಿನ್ಲಿಕ್ಕೆ ಆಸೆ ಆಯ್ತು, ಹಾಗಾಗಿ ಇಲ್ಲಿ ಟ್ರೈ ಮಾಡ್ಲಿಕ್ಕೆ ಬಂದಿದ್ದೇವೆ. ಇವಾಗ ನಾವು ಮೂರ್ ತರ ಟೆಂಪುರಾ ತಗೊಂಡಿದ್ದೇವೆ. ಒಂದು ಈಲ್, ಮತ್ತೆ ಕ್ರಾಬ್ ಮೀಟ್, ಮತ್ತೊಂದು ಶ್ರಿಂಪ್. ನಾನು ಫಸ್ಟ್ ಶ್ರಿಂಪ್ ತಿನ್ನೋಣ ಅಂತಿದ್ದೇನೆ, because shrimp ನನ್ನ ಫೇವ್ರೆಟ್. ತುಂಬಾ ದೊಡ್ಡ ಸೈಜ್ ಇದೆ, ಸಾಫ್ಟ್ ಇದೆ, ಮತ್ತೆ ಇದ್ರ ಮೇಲೆ ಉಪ್ಪು ಹಾಕಿದಾರಲ್ಲ, ಹಾಗಾಗಿ ನನ್ಗೆ ಫ್ರೆಂಚ್ ಫ್ರೈಸ್ ನೆನ್ಪು ಬರ್ತಾ ಇದೆ. ನೆಕ್ಸ್ಟ್ ಕ್ರಾಬ್ ಮೀಟ್, ಇದು ಕೂಡ ನನ್ನ ಫೇವ್ರೆಟ್ ಲಿಸ್ಟ್ ಅಲ್ಲಿ ಬರ್ತದೆ. ನೀವು ಯಾವುದೇ ಸೀ ಫುಡ್ ಕೊಡಿ, ನಾನು ತುಂಬಾ ಇಷ್ಟಪಟ್ಟು ತಿಂತೇನೆ. ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ಈಲ್ ಟ್ರೈ ಮಾಡೋಣ. ಈಲ್ ನಾನು ಇಷ್ಟರವರೆಗೆ ತಿನ್ಲಿಲ್ಲ, ಇದು ನನ್ನ ಫಸ್ಟ್ ಟ್ರೈ. ನೋಡೋಣ ಹೇಗಿದೆ ಅಂತ ಹೇಳ್ಕೊಂಡು. ಈಲ್ ಕೂಡ ಒಳಗಡೆಯಿಂದ ತುಂಬಾ ಸಾಫ್ಟ್ ಇದೆ, ಬೇರೆ ಫಿಶ್ ತರನೇ ಇದೆ, ಬಟ್ ಒಂದ್ ಸ್ವಲ್ಪ ಸ್ವೀಟ್ ಟೇಸ್ಟ್ ಇದೆ ಇದಕ್ಕೆ ಬೇರೆ ಫಿಶ್ ಕಂಪೇರ್ ಮಾಡಿದ್ರೆ. ನಾವು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲೊಂದು ಲೋಕಲ್ ಈಟ್ರಿ ಸಿಕ್ತು. ಇಲ್ಲಿ ಮಸಲ್ಸ್ ಸಿಗ್ತದೆ ಅಂತ ಹೇಳಿ ಬರ್ದಿತ್ತು. ಸೊ ನಮ್ಗೆ ಮಸಲ್ಸ್ ಟ್ರೈ ಮಾಡ್ಬೇಕಿತ್ತು, ಅದಕ್ಕೆ ಈ ಈಟ್ರಿಗೆ ನಾವೀಗ ವಿಸಿಟ್ ಮಾಡಿದ್ದೇವೆ. ಸುಮಾರು ಲೋಕಲ್ಸ್ ಇದ್ದಾರೆ ಇಲ್ಲಿ. ಸೊ ನೋಡೋಣ ಹೇಗಿದೆ ಅಂತ ಹೇಳಿ. ನಾವು ಮಸಲ್ಸ್ ಮತ್ತೆ ಪ್ರಾನ್ ಟೆಂಪುರಾ ತಗೊಂಡಿದ್ದೇವೆ ಇವಾಗ.
ಪ್ರಾನ್ ಟೆಂಪುರಾ ಚೆನ್ನಾಗಿದೆ, ಬಟ್ ಇದಕ್ಕಿಂತ ಬೆಸ್ಟ್ ಟೆಂಪುರಾ ನಾವು ಮಾರ್ಕೆಟಲ್ಲಿ ತಿಂದಿದ್ವಲ್ಲ ಅದು. ಆ, ಮತ್ತೆ ಮಸಲ್ಸ್ ಹೇಗಿರ್ಬೇಕು ಇದರ ಟೇಸ್ಟ್ ಅಂತ ಹೇಳಿ ನನಗೆ ಅಷ್ಟು ಐಡಿಯಾ ಇಲ್ಲ. ಇಲ್ಲಿ ತಿಂದದ್ದು ಅಷ್ಟೊಂದೇನು ಟೇಸ್ಟಿ ಇರಲಿಲ್ಲ, ಸ್ವಲ್ಪ ಬ್ಲ್ಯಾಂಡ್ ಇತ್ತು, ಬಟ್ ತುಂಬಾನೇ ಜಾಸ್ತಿ ಎಕ್ಸ್ಪೆನ್ಸಿವ್ ಇದೆ. ಹಕಾಟ ನಾಗಾಹಮ Ramen ಮಿಯೋಶಿ ಇದೊಂದು ಲೋಕಲ್ಸ್ ಫೇವ್ರೆಟ್ ಶಾಪ್. Ramen ತಿನ್ಲಿಕ್ಕೆ ಸುಮಾರು ಜನ ಬರ್ತಾರೆ ಇಲ್ಲಿ ಲೋಕಲ್ಸ್. ನಾವು ಕೂಡ ಇಲ್ಲಿ Ramen ಟ್ರೈ ಮಾಡ್ಲಿಕ್ಕೆ ಬಂದಿದ್ದೇವೆ. ನಮಗೆ ಇಲ್ಲಿ ಮೀಟ್ ಬೇಡ ಇತ್ತು, ಸೊ ನಾವು ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಇಲ್ಲಿ ಇವರಿಗೆ ತಿಳಿಸಿದ್ವಿ, ನಮಗೆ ಜಸ್ಟ್ ವೆಜಿಟೇಬಲ್ಸ್ ಹಾಕು ಅಂತೇಳಿ. ಸೊ ಬ್ಯಾಂಬೂ ಶೂಟ್ ಎಲ್ಲ ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಇದರಲ್ಲಿ ಬ್ರಾತ್ ಮತ್ತೆ ನೂಡಲ್ಸ್, ವೆಜ್ಜಸ್ ಇಷ್ಟೇ ಇದೆ, ತುಂಬಾನೇ ಬ್ಲ್ಯಾಂಡ್ ಇದೆ. ಇದಕ್ಕೆ ನಾವು ಇಲ್ಲಿ ಕೊಟ್ಟಿರೋ ಸೆಸ್ಮೆ ಸೀಡ್ಸ್, ಸಾಯ್ ಸಾಸ್ ಮತ್ತೆ ಬೇರೆ ಎಲ್ಲ ಕೆಲವು ಸಾಸಸ್ ಎಲ್ಲ ಇದೆ, ಇದೆಲ್ಲ ಹಾಕಿಬಿಟ್ಟು ನಮ್ಗೆ ಬೇಕಾದ ಟೇಸ್ಟ್ಗೆ ಕನ್ವರ್ಟ್ ಮಾಡಿ ತಿನ್ಬೇಕು. ಬಟ್ ನಮ್ಗೆ ಎಷ್ಟು ಹಾಕ್ಬೇಕು ಏನ್ ಮಾಡ್ಬೇಕು ಗೊತ್ತಿರ್ಲಿಲ್ಲ. ಕೈಗೆ ಸಿಕ್ಕದೆಲ್ಲ ಹಾಕಿ ಹೇಗೋ ಒಂದು ಮಾಡ್ರೇಟ್ ಟೇಸ್ಟಿಗೆ ತಕೊಂಡ್ ಬಂದು ಇದನ್ನ ತಿಂದ್ವಿ ನಾವಿಲ್ಲಿ. ನಾವಿವಾಗ ಜಪಾನ್ನ ಫೇಮಸ್ ಉಜಿ ಟೀ ಶಾಪ್ ಜಿಯಾನ್ ಶಿಜುರಿಗೆ ಬಂದಿದ್ದೇವೆ. ಉಜಿ ಟೀ ಅನ್ನೋದು ಜಾಪನೀಸ್ ಟೀಯ ಕಾಮನ್ ನೇಮ್. ಅದರ ಮೇನ್ ವೆರೈಟೀಸ್ ಮ್ಯಾಚಾ, ಸೆಂಚಾ ಮತ್ತು ಗ್ಯೋಕುರೋ ಟೀ. ಸ್ಟ್ರಾಂಗ್, ಮೈಲ್ಡ್ ಮತ್ತೆ blended variety of tea available ಇದೆ. ಬಟ್ ಇಲ್ಲಿ ಟೀ ಟೇಸ್ಟಿಂಗ್ ಪಾಸಿಬಲ್ ಇಲ್ಲ. ಸೊ ಹಾಗಾಗಿ ನೀವು ಇಲ್ಲೇನಾದ್ರು ಖರೀದಿ ಮಾಡ್ಲಿಕ್ಕೆ ಬರೋದಿದ್ರೆ ಮೊದಲು ಸ್ವಲ್ಪ ರಿಸರ್ಚ್ ಮಾಡಿ ಬನ್ನಿ, ನಿಮ್ಗೆ ಯಾವ ಫ್ಲೇವರ್ ಬೇಕು ಅಂತ ಹೇಳಿ. ಇಲ್ಲಿ ಈ ಟೀ ಪೌಡರ್ಸ್ ಇಂದ ಐಸ್ ಕ್ರೀಮ್ ಕೂಡ ಮಾಡ್ತಾರೆ. ನಾವು ಮಾಚಾ ಫ್ಲೇವರ್ದು ಐಸ್ ಕ್ರೀಮ್ ತಕೊಂಡಿದ್ದೇವೆ. ಮಾಚಾ ಇಲ್ಲಿನ ಗ್ರೀನ್ ಟೀ. ಆ ನಾನು ಈ ಐಸ್ ಕ್ರೀಮ್ ನೋಡಿ ಅಂದ್ಕೊಂಡೆ ಇದು ತುಂಬಾ ಸಾಫ್ಟ್ ಇರ್ಬೋದು ಅಂತೇಳಿ, ಬಟ್ ಹಾರ್ಡ್ ಇದೆ. ಆ ಮಾಚಾ ಪೌಡರ್ನ ಪೇಸ್ಟ್ ಮಾಡಿಬಿಟ್ಟು ಈ ಐಸ್ ಕ್ರೀಮ್ ಮಾಡಿದ್ದಾರೆ. ಇದು ತುಂಬಾ ಬಿಟರ್ ಫ್ಲೇವರ್ ಇದೆ. ಯಾರಿಗಾದ್ರೂ ಮಾಚಾ ಟೀ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ಈ ಐಸ್ ಕ್ರೀಮ್ ಕೂಡ ತುಂಬಾ ಇಷ್ಟ ಆಗ್ಬೋದು, ಬಟ್ ನನ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ಫ್ಲೋಟಿಂಗ್ ಬೋಟ್ ಅಲ್ಲಿ ತಿನ್ಲಿಕ್ಕೆಲ್ಲ ತಕೊಂಡ್ ಬರ್ತಾರೆ. ನಾವು ಡ್ಯಾಂಗೋ ತಕೊಂಡ್ವಿ. ಡ್ಯಾಂಗೋ ಅಂತ ಹೇಳಿದ್ರೆ ಇದು ಸಾಫ್ಟ್ ರೈಸ್ ಬಾಲ್ಸ್. ಇದನ್ನ ಸ್ಕ್ಯೂವರ್ ಅಲ್ಲಿ ಹಾಕಿ ಕೊಡ್ತಾರೆ. ಒಂದ್ ಸ್ಕ್ಯೂವರ್ ಅಲ್ಲಿ ಮೂರರಿಂದ ಐದು ಡ್ಯಾಂಗೋ ಇರ್ತದೆ, ಡಿಪೆಂಡಿಂಗ್ ಅಪಾನ್ the size. ಮತ್ತೆ ಇದನ್ನು ಕೊಡೋ ಮೊದಲು ಶುಗರ್ ಸಿರಪ್ ಅಲ್ಲಿ ಡಿಪ್ ಮಾಡಿ ಕೊಡ್ತಾರೆ. ದಾಯ್ಫುಕು ನನ್ಗೆ ಎಷ್ಟು ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಈ ಸಿಕ್ಕ ಸಿಕ್ಕದಲ್ಲೆಲ್ಲ ಹೋಗಿ ನಾನು ದಾಯ್ಫುಕು ತಕೊಳ್ತಿದ್ದೇನೆ. ದಾಯ್ಫುಕು ಅಂತ ಹೇಳಿದ್ರೆ ಆ ಇದೊಂಥರ ರೈಸ್ ಬಾಲ್ ಒಳಗಡೆ ಫ್ರೂಟ್ ಇಲ್ಲ ರೆಡ್ ಬೀನ್ ಪೇಸ್ಟ್ ಇಲ್ಲ ಕಸ್ಟರ್ಡ್ ಈ ತರ ಎಲ್ಲ ಫಿಲ್ಲಿಂಗ್ಸ್ ಇರ್ತದೆ. ನಂದು ಫೇವ್ರೆಟ್ ಫ್ರೂಟ್ ಫಿಲ್ಲಿಂಗ್ ಇರೋ ದಾಯ್ಫುಕು.
ನೀವು ದೈಫುಕು ಸ್ಟೇಷನ್ ಅಲ್ಲಿ ಕೂಡ ತಕೊಳ್ಬಹುದು. ಈ ತರ ಬ್ರಾಂಡೆಡ್ ಸ್ಟೋರ್ಸ್ ಅಲ್ಲೆಲ್ಲ ಸಿಗ್ತದೆ. ದೈಫುಕು ಚೆನ್ನಾಗಿದೆ, ಬಟ್ ಸ್ವಲ್ಪ expensive. So better convenience stores ಅಲ್ಲಿ ಹೋಗಿ ತಕೊಳ್ಳಿ. ಅರಾಶಿಯಾಮದಲ್ಲಿ ಸುತ್ತಾಡ್ಬೇಕಾದ್ರೆ ನಮ್ಗೆ ಈ ಫುಡ್ ಕೋರ್ಟ್ ಟೈಪ್ ಇದೊಂದು ಜಾಗ ಸಿಕ್ತು. ಇಲ್ಲಿ ನಾವು grilled chicken skewers with scallions order ಮಾಡಿದ್ದೇವೆ. ಇದನ್ನ ಜಾಪನೀಸ್ ಅಲ್ಲಿ ನೆಗಿಮಾ ಅಂತ ಕರೀತಾರೆ. ಮತ್ತೆ ಇನ್ನೊಂದು ಜಾಪನೀಸ್ ಫ್ರೈಡ್ ಚಿಕನ್ ಕೂಡ ತಗೊಂಡಿದ್ದೇವೆ. ಇಲ್ಲಿ ಸುಮಾರು ಹರ್ಬ್ಸ್ ಮತ್ತೆ ಸಾಸಸ್ ಎಲ್ಲ ಇಟ್ಟಿದ್ದಾರೆ. ನಮ್ಗೆ ಈ ಚಿಕನ್ ಜೊತೆ ಏನ್ ಬೇಕೋ ಅದನ್ನ ತಕೊಂಡ್ಬಿಟ್ಟು ತಿನ್ಬೋದು. ಚಿಕನ್ ತುಂಬಾ ಟೆಂಡರ್ ಅಂಡ್ ಜ್ಯೂಸಿ ಇದೆ. ಫ್ರೈಡ್ ಚಿಕನ್ ನಾವು ಸಾಲ್ಟಿ ಫ್ಲೇವರ್ ತಗೊಂಡಿದೀವಿ. ಸೊ ನನ್ಗೆ ಇದೆರಡರಲ್ಲಿ ಫ್ರೈಡ್ ಚಿಕನ್ ಜಾಸ್ತಿ ಇಷ್ಟ ಆಯ್ತು, ಬಟ್ ಎರಡು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಟ್ಯಾಂಗಲು ಕೂಡ ಅವೈಲೇಬಲ್ ಇದೆ. ಟ್ಯಾಂಗಲು ಬೇಸಿಕಲಿ ಫ್ರೆಶ್ ಫ್ರೂಟ್ ಅನ್ನ ಹಾರ್ಡನ್ ಶುಗರ್ ಸಿರಪ್ ಅಲ್ಲಿ ಡಿಪ್ ಮಾಡಿ ಕೊಡ್ತಾರೆ. ಸೊ ಇದು ಕೂಡ ನಮ್ಮ ಲಿಸ್ಟ್ ಅಲ್ಲಿ ಇದೆ ಟ್ರೈ ಮಾಡ್ಲಿಕ್ಕೆ. ಸೊ ಇಲ್ಲಿ ನಾವು ಇವಾಗ ತಗೊಂಡಿದ್ದೇವೆ ಇದನ್ನ. ನಾವು ಸ್ಟ್ರಾಬೆರಿ ಟ್ಯಾಂಗಲು ತಗೊಂಡಿದ್ದೇವೆ. ಇದು ತಿನ್ಲಿಕ್ಕೆ ಆಗ್ತಿಲ್ಲ, ಬೈಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ಕ್ಯಾಂಡಿ ತರನೇ ಹೀಗೆ ಚೀಪಿ ಚೀಪಿ ತಿನ್ಬೇಕು. ಫೈನಲಿ ಫ್ರೂಟ್ ಸಿಗ್ತದೆ. ಇದನ್ನ ಫಿನಿಶ್ ಮಾಡ್ಲಿಕ್ಕಂತೂ ಸುಮಾರು ಗಂಟೆಗಳೇ ಬೇಕು ಅಂತ ಅನ್ಸ್ತದೆ. ನಾರದಲ್ಲಿ ನಮ್ಗೆ ಇಸಾಸಾ ರೆಸ್ಟೋರೆಂಟ್ ಹಿಡಿಸ್ತು. ಇಲ್ಲಿ ಡಿಫ್ರೆಂಟ್ ಮೀಲ್ ಕಾಂಬೋಸ್ ಅವೈಲೇಬಲ್ ಇದೆ. ನಾವು ತಗೊಂಡಿರೋದ್ರಲ್ಲಿ ಇಜಾಜಾ Sushi, ಕಾಕಿನೋಹಾ Sushi, ಮತ್ತೆ ಡೋರೆಮಾನ್ ಫೇವ್ರೆಟ್ ಡೋರಯಾಕಿ, ಮತ್ತೆ Ramen ಬೋಲ್, ವೆಜಿಟೇಬಲ್ ಮತ್ತೆ ಪ್ರಾನ್ಸ್ ಟೆಂಪುರಾ ಮತ್ತೆ ಸೆಸಮೆ ತೋಫು ಇತ್ತು. ಜಪಾನ್ನ ತಕೇಶಿಟಾ ಸ್ಟ್ರೀಟ್ನ ಸ್ವೀಟ್ ಬಾಕ್ಸ್ ಅನ್ನೋ ಈ ಶಾಪಲ್ಲಿ ಒಳ್ಳೆ ಕ್ರೇಪ್ ಸಿಗ್ತದೆ. ಇಲ್ಲಿ ತುಂಬಾ ದೊಡ್ಡ ಲೈನ್ ಇರ್ತದೆ, ನೀವು ಆರ್ಡರ್ ಕೊಟ್ಟು ವೇಟ್ ಮಾಡ್ಬೇಕಾಗ್ತದೆ.
ಮಿಕ್ಸ್ಡ್ ಫ್ರೂಟ್ ಕ್ರೀಮ್ ಕ್ರೇಪ್, ಇದರಲ್ಲಿ ಸ್ಟ್ರಾಬೆರಿ ಇದೆ, ಕಿವಿ ಇದೆ, ಬನಾನಾ ಇದೆ, ಮತ್ತೆ I think blueberry ಇದೆ, ಕ್ರೀಮ್ ಇದೆ.
ಹರಾಜುಕು ಗ್ಯೋಜಾರೋ ಅಂತ ಇಲ್ಲೊಂದು ಡಂಪ್ಲಿಂಗ್ ಸ್ಟೋರ್ ಇದೆ. ಇಲ್ಲಿ ಲಿಮಿಟೆಡ್ ಮೆನು ಇದೆ, ಬಟ್ ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿದ್ದು ಡಂಪ್ಲಿಂಗ್ಸ್. ಸೊ ನಾವಿವಾಗ ಇಲ್ಲಿ ಟ್ರೈ ಮಾಡ್ಲಿಕ್ಕೆ ಬಂದಿದ್ದೇವೆ. ಸ್ಪೆಷಲಿ ಫ್ರೈಡ್ ಡಂಪ್ಲಿಂಗ್ ತುಂಬಾ ಚೆನ್ನಾಗಿದೆ ಅಂತ ಕೇಳಿದ್ದೇವೆ ನಾವು. ಜಾಪನೀಸ್ ಅಲ್ಲಿ ಡಂಪ್ಲಿಂಗ್ಸ್ಗೆ Gyoza ಅಂತ ಕರೀತಾರೆ. ಈ ಪರ್ಟಿಕ್ಯುಲರ್ ಸ್ಟೋರ್ ಅಲ್ಲಿ ನಿಮ್ಗೆ ಪೋರ್ಕ್ ಡಂಪ್ಲಿಂಗ್ಸ್ ಮಾತ್ರ ಸಿಗ್ತದೆ, ಚಿಕನ್ ಮತ್ತೆ ಸೀ ಫುಡ್ ಡಂಪ್ಲಿಂಗ್ಸ್ ಎಲ್ಲ ಇಲ್ಲ. ಇದು ನಮ್ಗೆ ಇಲ್ಲಿ ಬಂದು ಕೂತು ಆರ್ಡರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಗೊತ್ತಾದದ್ದು. ನಾವಿವಾಗ original gyoza with garlic and chives, boiled bean sprouts with special meat sauce ಮತ್ತೆ ಫ್ರೈಡ್ Gyoza ತಗೊಂಡಿದ್ದೇವೆ. ಇದರಲ್ಲಿ boiled bean sprouts with special meat sauce ಇದಲ್ಲ, ಇದು ನನಗೆ ತುಂಬಾ ಇಷ್ಟ ಆಯ್ತು, ಟೇಸ್ಟಿ ಇದೆ.
ಹಕೋನೆಯ ನಮ್ಮ ಸ್ಟೇ ಅಲ್ಲಿ ಗೆಸ್ಟ್ಗೋಸ್ಕರ ಕೆಲವು ಸ್ನಾಕ್ಸ್ ಎಲ್ಲ ಇಟ್ಟಿದ್ರು. ನಾವು ಕೂಡ ತಗೊಂಡ್ ಬಂದ್ವಿ ಕೆಲವು. ಇದು flavoured rice crackers, fish, crab ಈ ತರ ಎಲ್ಲ ಫ್ಲೇವರ್ಡ್ ರೈಸ್ ಕ್ರ್ಯಾಕರ್ಸ್ ಇದು. ಮತ್ತೆ ಅದ್ರ ಜೊತೆಗೆ ಪೀನಟ್ಸ್ ಕೂಡ ಇದೆ, ಬಟ್ ಇದು ಕೂಡ coated peanuts, wasabi coated, sugar coated, masala coated, ಈ ತರ ಡಿಫ್ರೆಂಟ್ ಕೋಟಿಂಗ್ ಇರುವಂತ ಪೀನಟ್ಸ್ ಇದು. ಹಕೋನೆಲಿ ಒವಾಕುದಾನಿ ಅನ್ನೋ ವೋಲ್ಕ್ಯಾನಿಕ್ ವ್ಯಾಲಿ ಇದೆ. ಅಲ್ಲಿ ಇವಾಗ್ಲೂ ಕೂಡ ಸಲ್ಫರಸ್ ಫ್ಯೂಮ್ಸ್ ಮತ್ತೆ ಹಾಟ್ ಸ್ಪ್ರಿಂಗ್ ಇದೆ. ಇಲ್ಲಿ ಬ್ಲ್ಯಾಕ್ ಎಗ್ ಅಂತ ಸಿಗ್ತದೆ. Egg normal, but sulphur water ಅಲ್ಲಿ ಬಾಯ್ಲ್ ಮಾಡಿರೋದ್ರಿಂದ ಇದು ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗ್ತದೆ. ನೀವು ಇಲ್ಲಿ ಬಂದ್ರೆ ಇದನ್ನ ಟ್ರೈ ಮಾಡಬೇಕು, ತುಂಬಾ ಫೇಮಸ್. ಶಿಂಜುಕುನಲ್ಲಿ ಒಮೊಯ್ದೆ ಯಕೋಚೋ ಅಂತ ಹೇಳಿ ಒಂದು ನ್ಯಾರೋ ಸ್ಟ್ರೀಟ್ ಇದೆ. ಇದರಲ್ಲಿ full on street food available ಇದೆ. ಎಲ್ಲ ಲೋಕಲ್ಸ್, ಟೂರಿಸ್ಟ್ ಎಲ್ಲ ಇಲ್ಲಿ ಬರ್ತಾರೆ. ತುಂಬಾ ಫೇಮಸ್ ಈ ಸ್ಟ್ರೀಟ್. ಸಣ್ಣ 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 ಶಾಪ್ಸ್ ಇದೆ. ಒಂದು ಮೂರ್ನಾಲ್ಕು ಜನ ಕುತ್ಕೊಳ್ಳೋ ಅಂತದ್ದು, ಹತ್ತು ಜನ ಕುತ್ಕೊಳ್ಳೋ ಅಂತದ್ದು, ಆ ತರದ ಶಾಪ್ಸ್ ಇಲ್ಲಿ. ಸುಮಾರು ಶಾಪ್ಸ್ ಅಲ್ಲಿ ಇಲ್ಲಿ ಡ್ರಿಂಕ್ಸ್ ತಗೊಳ್ಳೋದು ಕಂಪಲ್ಸರಿ. ಇಲ್ಲಿ ಚಾರ್ಕೋಲ್ ಗ್ರಿಲ್ಡ್ ಮೀಟ್ ಸ್ಕ್ಯೂವರ್ಸ್ ತುಂಬಾ famous. Chicken charcoal grilled meat skewers ಅನ್ನ ಯಾಕಿಟೋರಿ ಅಂತ ಕರೀತಾರೆ. ಇಲ್ಲಿ ಪೋರ್ಕ್, ಸೀ ಫುಡ್ ಸ್ಕ್ಯೂವರ್ಸ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ಒಂದೇನಂತ ಹೇಳಿದ್ರೆ ಜಾಪನೀಸ್ ಮೆನು ಇರೋದು ಎಲ್ಲಾ ಕಡೆ. ಇಂಗ್ಲಿಷ್ ಮೆನು ನಾನು ಅಷ್ಟೊಂದು ಎಲ್ಲಿ ನೋಡಿಲ್ಲ. ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇಲ್ಲಿ ಬೇರೆಲ್ಲೂ ಸಿಗದೆ ಇರುವಂತ frog sashimi, pig testicle, lizards ಕೂಡ ಅವೈಲೇಬಲ್ ಇರ್ಬೋದು ಕೆಲವು ಶಾಪ್ಸ್ ಅಲ್ಲಿ. ಇಲ್ಲಿ ಶಾಪ್ ಕೀಪರ್ಸ್ ತುಂಬಾ ಬಿಸಿ, ಸೊ ನೀವು ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಮಾತನಾಡುವಷ್ಟು ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಮೆನು ಪ್ರಾಪರ್ ಆಗಿ ನೋಡಿ ರಿಸರ್ಚ್ ಮಾಡಿ ಹೋಗಿ ಇಲ್ಲಿ ಹೋಗ್ಬೇಕಾದ್ರೆ. ಸುತ್ತಾಡಿ ಸುತ್ತಾಡಿ ಹಸ್ವಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈ ರೆಸ್ಟೋರೆಂಟ್ ಪಕ್ಕದಿಂದ ಹೋಗ್ಬೇಕಾದ್ರೆ ಘಮ್ ಅಂತ ಬಟರ್ ಚಿಕನ್ ಸ್ಮೆಲ್ ಬಂತು. ಅದಕ್ಕೆ ನಾವಿಲ್ಲಿಗ ಒಳಗ್ ಬಂದಿದ್ದೇವೆ, ನೋಡೋಣ ಹೇಗಿದೆ ಅಂತೇಳಿ.
ಜಾಪನೀಸ್ ಬಟರ್ ಚಿಕನ್ ಕರಿ ಮತ್ತೆ ರೈಸ್ ತುಂಬಾನೇ ರುಚಿಯಾಗಿದೆ, ತುಂಬಾ ಚೆನ್ನಾಗಿದೆ. ಆರೆಂಜ್, ಪ್ರಾಪರ್ ಆರೆಂಜ್ ಜ್ಯೂಸ್ ತುಂಬಾನೇ ಚೆನ್ನಾಗಿದೆ. ಊಟ ತುಂಬಾ ಚೆನ್ನಾಗಿದೆ. ಜಪಾನಲ್ಲಿ ರಾತ್ರಿ ಆಯ್ತಂದ್ರೆ ನಿಮ್ಗೆ ಏನಾದ್ರು ತಿನ್ಬೇಕು ಅಂತ ಹೇಳಿದ್ರೆ ಎಲ್ಲೂ ಏನು ಸಿಕ್ಕೋದಿಲ್ಲ. ಎಲ್ಲ ರೆಸ್ಟೋರೆಂಟ್ಸ್, ಸ್ಟ್ರೀಟ್ ಫುಡ್ ಎಲ್ಲ ಬಂದಾಗ ಹೋಗ್ತದೆ, ಸಂಜೆನೆ ಬಂದಾಗ ಹೋಗ್ತದೆ ಇನ್ಫ್ಯಾಕ್ಟ್. ಸೊ ನಮ್ ನಮಗೆ ಇಲ್ಲಿ late night around ten thirty ten ಥರ್ಟಿಗೆ ಏನಾದ್ರು I mean dinner ಮಾಡಬೇಕಿತ್ತು. ಸೊ ನಾವು ಎಲ್ಲಿ ಹೋಗೋದು ಅಂತೇಳಿ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ. ಆನ್ಲೈನ್ ಚೆಕ್ ಮಾಡಿದಾಗ ಒಂದು ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರೋ ರೆಸ್ಟೋರೆಂಟ್ ಸಿಕ್ತು. ಇದು ರೆಸ್ಟೋರೆಂಟ್ ಕಮ್ ಬಾರ್ ಇಲ್ಲಿ, ಬಟ್ ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ಸೊ ಇದು ಹುಡುಕ್ಲಿಕ್ಕೆ ನಮಗೆ ಕಷ್ಟ ಆಯಿತು. ಇಲ್ಲಿ ಈ ಸೆಕೆಂಡ್ ಫ್ಲೋರಲ್ಲಿದೆ, ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇದೆ ಇದು. ಸೆಕೆಂಡ್ ಫ್ಲೋರ್ಗೆ ಹೋಗಿ, ಇಲ್ಲಿ ಹೋಗಬೇಡಿ, ಇದಲ್ಲ ಈ ರೆಸ್ಟೋರೆಂಟ್. ಸೆಕೆಂಡ್ ಫ್ಲೋರಿಗೆ ಹೋದರೆ ನಿಮಗೆ ಸಿಗ್ತದೆ ಇದು. ಸೊ ಇಲ್ಲಿ ಗ್ರೌಂಡ್ ಫ್ಲೋರ್ ಅಂದರೆ ಫಸ್ಟ್ ಫ್ಲೋರ್ ಇರ್ತದೆ, ನಮ್ಮ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇರ್ತದೆ. ಹಾಗೆ ಗ್ರೌಂಡ್ ಫ್ಲೋರ್ ಝೀರೋ ಅಲ್ಲ, ಇಲ್ಲಿ ಫಸ್ಟ್ ಇಂದವೇ ಸ್ಟಾರ್ಟ್ ಆಗ್ತದೆ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇದೆ ಇದು. ಇಲ್ಲಿ ಫುಡ್ ನನಗೆ ಅಡ್ಡಿಲ್ಲ ಅನಿಸ್ತು. ಕೆಲವು ಐಟಮ್ ತುಂಬ ಚೆನ್ನಾಗಿತ್ತು, ಕೆಲವು ಓಕೆ ಓಕೆ ಟೈಪ್ಸ್ ಆ ಥರ. ಬಟ್ ನಿಮಗೆ ಲೇಟ್ ನೈಟ್ ಏನಾದ್ರು ತಿನ್ಬೇಕಂತ ಹೇಳಿದರೆ ಇದೊಂದು ಒಳ್ಳೆ ಜಾಗ.
ಇಲ್ಲಿ ನಾವು ಮೂರು ಡಿಶ್ ತಗೊಂಡಿದ್ದೇವೆ. ಒಂದು ಪ್ರಾನ್ಸ್ ಇನ್ ಚಿಲ್ಲಿ ಸಾಸ್, ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಮತ್ತೆ ಇನ್ನೊಂದು Gyoza. Gyoza ಇಲ್ಲಿ ಚೆನ್ನಾಗಿದೆ, ಬಟ್ ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದಲ್ಲ, ನಾವು ಇನ್ನೊಂದ್ ಕಡೆ Gyoza ತಿಂದಿದ್ವಿ ಅಂತ ಹೇಳಿ, ಅದು ನನ್ಗೆ ಇದಕ್ಕಿಂತ ಜಾಸ್ತಿ ಇಷ್ಟ ಆಯ್ತು. ಫಸ್ಟ್ ಇಲ್ಲಿ ತಿಂತಿದ್ರೆ ಇದು ಇಷ್ಟ ಆಗ್ತಿತ್ತು, ಬಟ್ ಅದು ಫ್ಲೇವರ್ ತುಂಬಾನೇ ಚೆನ್ನಾಗಿತ್ತು. ಇನ್ನೊಂದು dish sea food with fried noodles. ಇದರಲ್ಲಿ ಇದು ಫ್ರೈ ಮಾಡಿ ನೂಡಲ್ಸ್ ಹಾಕಿರೋದ್ರಿಂದ ತುಂಬಾ ಆಯಿಲಿ ಇದೆ. ಸೊ ನನ್ಗೆ ಇದು ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಆಯಿಲ್ ಇದು ಟೇಸ್ಟ್ ಜಾಸ್ತಿ ಇದೆ. ಜಪಾನಲ್ಲಿ ಸ್ಟ್ರೀಟ್ ಅಲ್ಲಿ, ಸ್ಟೇಷನ್ ಅಲ್ಲಿ ಎಲ್ಲಾ ಕಡೆ ವೆಂಡಿಂಗ್ ಮೆಷಿನ್ ಸಿಗ್ತದೆ ನಿಮ್ಗೆ. ಈ ವೆಂಡಿಂಗ್ ಮೆಷಿನ್ ಅಲ್ಲಿ ನಿಮ್ಗೆ ನೀರು, drinks, juice, snacks, cigarette, vegetables, toys ಕೂಡ ಸಿಗ್ತದೆ. ಬನ್ನಿ ಜಾಪನೀಸ್ ಟೀ ಮಾಚಾ ಪ್ರಿಪೇರ್ ಮಾಡೋಣ. ರೂಮಲ್ಲಿ matcha tea powder, Japanese matcha whisker ಎಲ್ಲಾನು ಇಟ್ಟಿದ್ದಾರೆ. ಮಾಚಾ ಪೌಡರ್ ಗ್ರೀನ್ ಕಲರ್ ಇರ್ತದೆ. ರೆಡಿ ಆಗೋಯ್ತು ನಮ್ಮ ಜಾಪನೀಸ್ ಮಾಚಾ ಟೀ. ಜಪಾನಲ್ಲಿ ನಾವು ಸುಮಾರು ವಿಧವಾದ ಫುಡ್ ಐಟಮ್ ಟ್ರೈ ಮಾಡಿದ್ದೀವಿ ಇಲ್ಲಿವರೆಗೆ, ಬಟ್ ಇನ್ನೂ ಹಲವಾರು ವೆರೈಟಿ ಅವೈಲೇಬಲ್ ಇದೆ. ಅದರಲ್ಲಿ ಕೆಲವೆಲ್ಲ ನಮಗೆ ನಮ್ಮ ಹಕೋನೆಯ ಸ್ಟೇ ಅಲ್ಲಿ ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಅಲ್ಲಿ ಟ್ರೈ ಮಾಡಿದ್ದೀವಿ. ಎಲ್ಲದರದ ಹೆಸರು ನನಗೆ ಗೊತ್ತಿಲ್ಲ, ಬಟ್ ನೀವು ಅವರ ಫುಲ್ ಕೋರ್ಸ್ ಮೆನ್ಯೂ ಹೇಗಿದೆ ಅಂತೇಳಿ ನೋಡ್ಬೋದು. ಇದು ಸಾಶಿಮಿ ಅಂತೇಳಿ ರಾ ಸೀ ಫುಡ್ ಫಿಶ್ ಎಲ್ಲ ಇರ್ತದೆ ಇದರಲ್ಲಿ. ಇದನ್ನ ಇಲ್ಲಿ ಇವ್ರು ಕೊಟ್ಟಿರೋ ಸಾಯ್ ಸಾಸ್ ಇಲ್ಲ ವಸಾಬಿ ಜೊತೆಗೆ ತಿನ್ಬೇಕು, ತುಂಬಾನೇ ಟೇಸ್ಟಿ ಆಗಿದೆ. ಈ ಡಿಶ್ ಅಲ್ಲಿ ಫಿಶ್, ಎಗ್ ಮತ್ತೆ ತೋಫು ಇದೆ. ಮಶ್ರೂಮ್, ವೆಜ್ಜೀಸ್, ಫಿಶ್ ಇದೆಲ್ಲ ಹಾಟ್ ಪಾಟ್ ಅಲ್ಲಿ ಬೇಯ್ತಿದೆ. ಮೀಸೋ ಸೂಪ್ ಇದು ಒಂದು ಐಟಮ್ ನನ್ಗೆ ಇಷ್ಟ ಆಗಿಲ್ಲ. Japanese sticky rice with prawns ಇದು ಚೆನ್ನಾಗಿದೆ. ಡೆಸರ್ಟ್ ಅಲ್ಲಿ ಜೆಲ್ಲಿಯಲ್ಲಿ ಫ್ರೆಶ್ ಫ್ರೂಟ್ಸ್ ಹಾಕಿದ್ದಾರೆ, ಮತ್ತೆ ದೈಫುಕು ಇದೆ, ಇದರೊಳಗಡೆ ರೆಡ್ ಬೀನ್ ಪೇಸ್ಟ್ ಇದೆ, ಮತ್ತೆ ಟೀ.
ಇಲ್ಲಿ ಬ್ರೇಕ್ಫಾಸ್ಟ್ ಕೂಡ ಮಲ್ಟಿ ಕೋರ್ಸ್ ಮೀಲ್.
I think as a starter option so fermented soybean ಮತ್ತೆ ಹಾಟ್ ಸ್ಪ್ರಿಂಗ್ ಎಗ್ ಅಂತ ಹೇಳ್ಕೊಂಡು ಏನೋ ಆಪ್ಷನ್ಸ್ ಇತ್ತು. ಎರಡೂ ತಿನ್ಬೋದು, ಇಲ್ಲ ಯಾವ್ದಾದ್ರು ಒಂದು ತಗೊಳ್ಬೋದು ಅಂತ ಇತ್ತು. ಬಟ್ ಅದು ಎರಡೂ ನಮಗೆ ಬೇಡ ಆಗಿದೆ. ಯಾಕಂದ್ರೆ ಸೋಯಾ ಫರ್ಮೆಂಟೆಡ್ ಸೋಯಾಬೀನ್ ಅಂದ್ರೆ ಅದು ಒಂಥರ ಈ ನಮ್ಮ ಬೆಂಡೆಕಾಯಿ ಹೇಗೆ ಸ್ಲೈಮಿ ಸ್ಲೈಮಿ ಇರ್ತದೆ, ಹಾಗೇನೆ ಇದು ಕೂಡ ಸ್ಲೈಮಿ ಸ್ಲೈಮಿ ಇರ್ತದೆ. ಅದು ಮೋಸ್ಟ್ಲಿ ನಮ್ಮಿಂದ ತಿನ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಮತ್ತೆ ಹಾಟ್ ಸ್ಪ್ರಿಂಗ್ ಎಗ್ ಅಂತ ಹೇಳಿದ್ರೆ I think ಬಿಸಿನೀರಲ್ಲಿ half boiled egg ಇರ್ತದೆ.
ಜಪಾನಲ್ಲಿ ಸುಮಾರು convenience stores ಇದೆ. ಅಲ್ಲಿ ನಿಮಗೆ fresh ready to eat food ಮತ್ತೆ ಬೇರೆ ಬೇಕರಿ ಐಟಮ್ ಎಲ್ಲ ಸಿಗ್ತದೆ. ಅದರಲ್ಲಿ top three convenience stores seven Eleven, Family Mart ಮತ್ತೆ Lawson ಅಂತ ಹೇಳಿ. ಇದು twenty four by seven open ಇರ್ತದೆ ಮತ್ತೆ ನಿಮಗೆ ಅವಶ್ಯಕತೆ ಬೀಳೋ ಎಲ್ಲ ಐಟಮ್ಸು ಈ ಕನ್ವೀನಿಯನ್ಸ್ ಸ್ಟೋರ್ಸ್ ಅಲ್ಲಿ ಸಿಗ್ತದೆ. ಬನ್ನಿ, ನಾನಿಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾವಿವಾಗ ಸೆವೆನ್ ಲೆವೆನ್ ಕನ್ವೀನಿಯನ್ಸ್ ಸ್ಟೋರಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಮಿಕ್ಸ್ ಫ್ರೂಟ್ ಕಪ್ ತಗೊಂಡಿದ್ದೇವೆ. ಇಲ್ಲಿ ಸ್ಟೋರಲ್ಲೇ ಇದು ಸ್ಮೂದಿ ಮಾಡಿ ತಗೊಂಡು ಹೋಗ್ತೇವೆ ಇವಾಗ.
Two time. Time. Okay.
ಇದು ಮೋಸ್ಟ್ಲಿ ರೈಸ್ ಫ್ಲವರಿಂದ ಮಾಡಿದಾರೆ ಅನ್ಸ್ತದೆ. ಇದರಲ್ಲಿ ಒಳಗಡೆ ನಮ್ಮ ನೆಲಗಡಲೆ ಇದೆ. ನೆಲಗಡಲೆಗೆ ಡಿಫ್ರೆಂಟ್ ಫ್ಲೇವರ್ ಕೋಟಿಂಗ್ ಇರ್ತದೆ. ಶ್ರಿಂಪ್, ಕ್ರ್ಯಾಬ್, ಸ್ಕ್ಯಾಲಪ್ಸ್, ಬೀನ್ಸ್ ಈ ಥರದ್ದೆಲ್ಲ ಕೋಟಿಂಗ್ಸ್ ಕೊಟ್ಟಿದ್ದಾರೆ. ಇದು ಡಿಫ್ರೆಂಟ್ ಫ್ಲೇವರ್ನ ಪಿಕಾಚೋ ಫೇಸ್ ಶೇಪ್ನ ಜೆಲಿ. ಇದು ಸೀ ಫುಡ್ ಕಪ್ ನೂಡಲ್ಸ್ ಮತ್ತೆ ಇದು Ramen. ಇದು ದೈಫುಕು ಅಂತ ಹೇಳಿ ಅಕ್ಕಿ ಹಿಟ್ಟು ಮತ್ತೆ ಸಕ್ಕರೆ ಎಲ್ಲ ಹಾಕಿ ಮಾಡಿರೋದು. ಇದು ಲೆಮನ್ ಡ್ರಿಂಕ್.
ನಿಮ್ಗೆ ಏನಾದರೂ ಲೆಮನ್ ಇಷ್ಟ ಅಂತ ಹೇಳಿದ್ರೆ ಈ ಡಬಲ್ ಲೆಮನ್ ಡ್ರಿಂಕ್ ತುಂಬಾನೇ ಚೆನ್ನಾಗಿದೆ. ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಇನ್ನೊಂದು ಗ್ರೇಪ್ ಫ್ರೂಟ್, ಇದು ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಬಟ್ ನನಗೆ ನಾಟ್ ಬ್ಯಾಡ್.
ಡೈಫುಕು.
ಇವಾಗ ನಾನು ಎರಡು ರೈಸ್ ಬಾಲ್ ಪ್ಯಾಕೆಟ್ಸ್ ಓಪನ್ ಮಾಡ್ತಿದ್ದೇನೆ.
ಇದು
ಇದರಲ್ಲಿ ನನಗೆ ಈ ಸ್ಕ್ಯಾಲಪ್ಸ್ ಇದ್ದು ಸ್ವಲ್ಪ ಫ್ಲೇವರ್ ಗೊತ್ತಾಗ್ತಾ ಇದೆ, ಬಟ್ ಸ್ಪೈಸಿ ಟ್ಯಾಂಗೋ ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಇದರಲ್ಲಿ ರೈಸ್ ಬ್ಯಾಟರ್ ಕೋಟಿಂಗ್ ಅಷ್ಟು ಜಾಸ್ತಿ ಇಲ್ಲ, ಸೊ ಜಸ್ಟ್ ಪೀನಟ್ ಟೇಸ್ಟ್ ಜಾಸ್ತಿ ಬರ್ತಾ ಇದೆ. ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಬಟ್ ನಾನು ಫಸ್ಟ್ ತಿಂದಿದ್ದಲ್ಲ ಇದು ಇದು ನನ್ಗೆ ತುಂಬಾ ಇಷ್ಟ ಆಗಿತ್ತು. ಇದರಲ್ಲಿ ಕೋಟಿಂಗ್ ಈ ತರ ಪ್ರಾಪರ್ ಇದೆ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಮಿಲ್ಕ್ ಪುಡಿಂಗ್. ಜಪಾನ್ನ convenience stores ನಲ್ಲಿ ಒಂದು ಒಳ್ಳೇದೇನಂತ ಹೇಳಿದ್ರೆ, ನೀವು ಏನ್ ತಗೊಳ್ತೀರೋ ಅದ್ರ ಜೊತೆಗೆ ನಿಮ್ಗೆ ಚಮಚ ಇಲ್ಲ ಚಾಪ್ ಸ್ಟಿಕ್ಸ್ ಏನ್ ಬೇಕೋ ಅದೆಲ್ಲ ಕೊಟ್ಬಿಡ್ತಾರೆ. ಮತ್ತೆ ಇಲ್ಲಿ ನೀವು ಪೇ ಮಾಡಿ ಬಿಸಿನೀರು ಕೂಡ ತಗೊಳ್ಬೋದು. ಸೊ that ಈ ರೆಡಿಮೇಡ್ ನೂಡಲ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ನೀವು ರಸ್ತೆಯಲ್ಲಿ ಹೋಗ್ತಾ ಹೋಗ್ತಾ ತಿನ್ಕೊಂಡು ಹೋಗ್ಬೋದು. ಪುಡಿಂಗ್ ತುಂಬಾ ಕ್ರೀಮಿ ಇದೆ, ಯಮ್ಮಿ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಈ ಟೈಪಿನ ಡೈಫುಕು ಫಸ್ಟ್ ಟೈಮ್ ತಗೊಂಡಿರೋದು, ಟ್ರೈ ಮಾಡ್ಲಿಕ್ಕೆ ತಗೊಂಡ್ ಬಂದಿದ್ದೇವೆ. ಫಸ್ಟ್ ಟೈಮ್ ಕೈಯಲ್ಲಿ ಎತ್ಕೊಳ್ಳಿಕ್ಕೂ ಇಷ್ಟೊಂದು ಕಷ್ಟ ಪಡ್ತಿದ್ದೇನೆ.
So soft.
Usually ಡೈಫುಕು ಒಳಗಡೆ ಏನಾದ್ರೂ ಒಂದು ಫಿಲ್ಲಿಂಗ್ ಇದ್ದೇ ಇರ್ತದೆ. ಇದರಲ್ಲಿ ಕಂಡೆನ್ಸ್ ಮಿಲ್ಕ್ ಫಿಲ್ಲಿಂಗ್ ಇದೆ.
ಮತ್ತೆ ಇದು ಕೂಡ ಡೈಫುಕು. ಇಂಥದ್ದು ನಾವು ತಿಂದಿದ್ದೇವೆ ಆಲ್ರೆಡಿ, ಬಟ್ ಇದರಲ್ಲಿ ಹೊರಗಿನ ಕವರಿಂಗ್ ಕೂಡ ಇದರಿಂದ ಸ್ಟ್ರಾಬೆರಿ ಫ್ಲೇವರ್ ಇದೆ ಅಂತ ಅನಿಸ್ತದೆ. ಸೊ ಇದು ಸ್ವಲ್ಪ ಹೊಸ್ತು ಅನಿಸ್ತು, ಅದಕ್ಕೆ ತಗೊಂಡು ಬಂದಿದ್ದೇವೆ. ಮತ್ತು ಒಂದು ಬನಾನಾ, ಐವತ್ತು ರೂಪಾಯಿದೊಂದು ಬನಾನಾ, ಹಾಗೆ blueberry yoghurt, matcha chocolate.
ಹಾಗೆ Matcha green tea ನಾನು ಕುಡ್ದಿದ್ದೇನೆ, ಅದು ಓಕೆ. ಬಟ್ ಅದ್ರ ಚಾಕ್ಲೇಟ್ ಐಸ್ ಕ್ರೀಮ್ ಇದೆಲ್ಲ ನನ್ಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಬಟ್ ನಿಮಗೆ ಮಾಚಾ ಇಷ್ಟ ಆಗಿದ್ರೆ ಇದನ್ನ ಟ್ರೈ ಮಾಡಿ. ಕೆಲವರಿಗೆ ಇಷ್ಟ ಆಗ್ತದೆ ಈ ಫ್ಲೇವರ್. ನನ್ನ ಹಸ್ಬೆಂಡ್ಗೆ ಓಕೆ ಅನಿಸ್ತಿತ್ತು. ಇದು ಸಾಲ್ಟೆಡ್ ರೈಸ್ ಕ್ರ್ಯಾಕರ್ಸ್, ಮತ್ತೆ ಫ್ಲೇವರ್ಡ್ ಯೋಗರ್ಟ್ ಬ್ಲೂಬೆರಿ ಫ್ಲೇವರ್, ಮತ್ತೆ ಇದು ಮೂರು ಕಪ್ ನೂಡಲ್ಸ್ ನ್ಯೂ ಫ್ಲೇವರ್ದು, ನಾಳೆ ಬೆಳಗ್ಗೆಗೆ ತಗೊಂಡು ಬಂದಿರೋದು. ಮತ್ತೆ ಇದೊಂದು ಕೋಲ್ಡ್ ಡ್ರಿಂಕ್, ಮತ್ತೆ ಸ್ವೀಟ್, ಹೊಸ ಟೈಪಿದ ಸ್ವೀಟ್ ಟ್ರೈ ಮಾಡಿ ನೋಡಬೇಕು. Strawberry sandwich.
ಮತ್ತೆ ಇದು ಎರಡು ಹೊಸ ಫ್ಲೇವರ್ದು ಡೈಫುಕು. ಇದು ಮಿಕಿ ಮೌಸ್ ಶೇಪಿನ್ ಗಮಿ. ಮತ್ತೆ ಇನ್ನೊಂದು ಚೀಸಾ ಅಂತ ಏನೋ ಚೀಸ್ ಫ್ಲೇವರ್ದು ಮುರುಕು ಸಿಕ್ತು, ಅದನ್ನ ತಕೊಂಡ್ ಬಂದಿದ್ದೇನೆ. ನೋಡ್ಬೇಕು ಹೇಗಿದೆ ಅಂತೇಳಿ. ಇದ್ರ ಹೆಸರು ಬಮ್ಕುಚನ್ ಅಂತೇಳಿ, ಜರ್ಮನ್ ಒರಿಜಿನ್ ಕೇಕ್ ಇದು. ಇದನ್ನ ಟ್ರೀ ಕೇಕ್ ಇಲ್ಲ ಲಾಕ್ ಕೇಕ್ ಅಂತಾನೂ ಕರೀತಾರೆ, because ಇದರ ಸ್ಟ್ರಕ್ಚರ್ ಹಾಗಿದೆ ನೋಡಿ. ಇದು ಸ್ಪಾಂಜಿ ಇದೆ, ಮೈಲ್ಡ್ ಸ್ವೀಟ್ ಇದೆ, ಚೆನ್ನಾಗಿದೆ. ಇದು ಸ್ಟ್ರಾಬೆರಿ ಫ್ಲೇವರ್ ಮೋಚಿ ವಾಫಲ್. ಇದು ತಣ್ಣಗಿದೆ, ಒಳಗಡೆ ಸ್ಟ್ರಾಬೆರಿ ಮತ್ತೆ ಕ್ರೀಮ್ ಇದೆ. ಇದರದ್ದು ವಾಫಲ್ ತಣ್ಣಗಿರೋದ್ರಿಂದ ಸಾಫ್ಟ್ ಆಗಿದೆ. ಸೊ ಹಾಗಾಗಿ ನನಗೆ ಓವರ್ ಆಲ್ ಈ ಐಟಮ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಕ್ರಂಚಿ ಸಾಲ್ಟೆಡ್ ರೈಸ್ ಕ್ರ್ಯಾಕರ್ಸ್ ತಿನ್ಬಿಟ್ಟು ನೋಡೋಣ ಹೇಗಿದೆ ಅಂತ ಹೇಳಿ. ಸಾಲ್ಟೆಡ್ ಕುರ್ಮುರ ತರ ಇದೆ, ನನಗಂತೂ ತುಂಬಾ ಹಿಡಿಸ್ತು ಇದು. ಚೀಸಾ ಟ್ರೈ ಮಾಡೋಣ. ಕ್ರಂಚಿ ಇದೆ, ಬಟ್ ತುಂಬಾನೇ ಜಾಸ್ತಿ ಚೀಸಿ ಫ್ಲೇವರ್ ಇದೆ. ನನಗಂತೂ ಅಷ್ಟು ಇಷ್ಟ ಆಗ್ಲಿಲ್ಲ. ನಿಮ್ಗೆ ಚೀಸ್ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ತಗೊಳ್ಳಿಕ್ ಹೋಗ್ಬೇಡಿ. ಇದು ಫ್ರೈಡ್ ಚಿಕನ್ ಮತ್ತೆ ರೈಸ್, ಮತ್ತೆ ಇದು ಒನಿಗ್ರಿ. ನಾವು ಬರ್ತಾ ಬರ್ತಾ ಮೇಲ್ಗಡೆ ಮೈಕ್ರೋವೇವ್ ಅಲ್ಲಿ ಬಿಸಿ ಮಾಡಿ ತಕೊಂಡ್ ಬಂದಿದ್ದೇವೆ. ಹಾಗಾಗಿ ಕವರ್ ತೆಗೆದು ಈ ಕಪ್ಪಲ್ ಹಾಕಿದ್ದೇವೆ. ಮೈಕ್ರೋ ಡಿಶ್ ಇಲ್ಲ, ಸೊ ಕಪ್ಪಲ್ ತಕೊಂಡ್ ಬಂದ್ವಿ. ಇದು ಚಿಕನ್ ಫ್ಲೇವರ್ದು, ಮತ್ತೆ ಇದು ಮೇಯೋ ಅಂಡ್ ಟ್ಯೂನಾ ಫ್ಲೇವರ್ದು.
ಅದರ ಜೊತೆಗೆ drink as usual lemon drink ಇದೆ. ಈ ಎಗ್ ಸ್ಯಾಂಡ್ವಿಚ್ ತುಂಬಾನೇ ಫೇಮಸ್ ಅಂತ ಇಲ್ಲಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಸುಮಾರು ಜನ ಹೇಳೋದು ಕೇಳಿದೆ. ಸೊ ಹಾಗಾಗಿ ತಿಂದು ನೋಡುವ ಅಂತ ಹೇಳ್ಕೊಂಡು ನಾನು ತಕೊಂಡ್ ಬಂದಿದ್ದೇನೆ. ನೋಡುವ ಇವಾಗ. I think ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಈ ಸ್ಯಾಂಡ್ವಿಚ್ ಅಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗೆ ಈ ಮೊಟ್ಟೆ ಬಿಳಿ ಪಾರ್ಟ್ ಇದೆಯಲ್ಲ, ಅದ್ರ ತುಂಡು ತುಂಡು ಕೂಡ ಇದೆ. ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು.
ಇದು ಡೋರಾಯಾಕಿ ಅಂತ ಹೇಳಿ ಮೋಚಿದೆ ಒಂದು ಟೈಪ್. ಇದು ಪರ್ಫೆಕ್ಟ್. ಇದು ಇಡಮಮೆ ಚಿಪ್ಸ್. ಮತ್ತೆ ಇದು ಒಂದು ಹೊಸ ಡ್ರಿಂಕ್ ಪ್ಲಮ್ ಫ್ಲೇವರ್ದು. ಇದು ರೆಡಿ ಟು ಈಟ್ Ramen. ಮತ್ತೆ ಇದು ಒಂದು ಸೀ ಫುಡ್ ರೈಸ್, ಇನ್ನೊಂದು ಸೀ ಫುಡ್ ನೂಡಲ್ಸ್. ಜಾಪನೀಸ್ ಅಲ್ಲಿ ಇದಕ್ಕೆ ಏನ್ ಹೇಳ್ತಾರೆ ಗೊತ್ತಿಲ್ಲ, ಬಟ್ ಇದು ನಮ್ಮ ಚಿಕನ್ ರ್ಯಾಪ್ ತರ ಇದೆ. ತುಂಬಾನೇ ಜ್ಯೂಸಿ ಟೆಂಡರ್ ಚಿಕನ್, ಟೇಸ್ಟಿ ಇದೆ. ಮತ್ತೆ ಇದು ನಾರ್ಮಲ್ ನಮ್ಮ ಕ್ರೀಮ್ ಬನ್ ತರ, ಬಟ್ ಒಳಗಡೆ ಕಸ್ಟರ್ಡ್ ಕ್ರೀಮ್ ಫಿಲ್ಲಿಂಗ್ ಇದೆ.
ಹೊಸದಾಗಿರೋ ಒಂದು ಡ್ರಿಂಕ್ ಸಿಕ್ಕಿದೆ, ವೈಟ್ ಕಲರ್ ಅಲ್ಲಿ ಇದೆ ಡ್ರಿಂಕ್. ಇದ್ರಲ್ಲಿ ಮಿಲ್ಕ್ ಪೌಡರ್ ಎಲ್ಲ ಮಿಕ್ಸ್ ಮಾಡಿ ಏನೋ ಮಾಡಿದ್ದಾರೆ, ಏನಂತ ಎಕ್ಸಾಕ್ಟ್ಲಿ ನನ್ಗೆ ಗೊತ್ತಿಲ್ಲ, ಬಟ್ ನೋಡ್ಲಿಕ್ಕೆ ಚೆನ್ನಾಗಿ ತೋರ್ತಿದೆ. ಒನ್ ಫಾರ್ಮ್ ಆಫ್ ವಾಟರ್, ಇಲ್ಲಿ ವಾಟರ್ ಅಂತ ಬರ್ತಿದ್ದಾರೆ ಅಷ್ಟೇ, ಬಟ್ ಮಿಲ್ಕ್ ಪೌಡರ್ ಮಿಕ್ಸ್ ಮಾಡಿರೋದು. ಕುಡ್ದು ನೋಡೋಣ. ನೈಸ್. ನಾನ್ ನಿಮ್ಗೆ ಮೊದ್ಲೇ ಹೇಳಿದೆ ಅಲ್ಲ, ಇಲ್ಲಿ ಜಪಾನ್ ಅಲ್ಲಿ Lawson, 7-Eleven ಮತ್ತೆ Family Mart ತುಂಬಾ ಚೆನ್ನಾಗಿದೆ. ಆ, ನಿಮ್ಗೆ ಏನು ತಿನ್ಲಿಕ್ಕೆ ಏನ್ ಬೇಕು, ಖರೀದ್ಲಿಕ್ಕೆ ಏನಾದ್ರೂ ಖರೀದಿ ಮಾಡ್ಬೇಕಂತ ಹೇಳಿದ್ರೆ ನೀವು ಈ ಶಾಪ್ಸಿಗೆ ಭೇಟಿ ನೀಡ್ಬೋದು. ಸುಮಾರು ಶಾಪ್ಸ್ ಇದೆ ಇಲ್ಲಿ ಆನ್ the way. So ನಮ್ಗೆ ಹಸಿವೆ ಆಗಿದೆ, ಅದಕ್ಕೆ ನಾವಿಲ್ಲಿ ಬಂದ್ಬಿಟ್ಟು ಆ, ಈ ಬುರಿಟೋ, ಸ್ಯಾಂಡ್ವಿಚ್ ಮತ್ತೆ ಫ್ರೈಡ್ ಚಿಕನ್ ತಗೊಂಡಿದ್ದೇವೆ. ಸೊ ಬುರಿಟೋ ಎಲ್ಲ ಇಲ್ಲೇ ಶಾಪಲ್ಲೇ ಅವರು ಬಿಸಿ ಮಾಡಿ ಕೊಟ್ರು. ಸೊ ಹಾಗಾಗಿ ಬಿಸಿ ಬಿಸಿ ಬುರಿಟೋ ತಿನ್ಬೋದು, ಕೋಲ್ಡ್ ಸ್ಯಾಂಡ್ವಿಚ್ ಇದೆ. ಇದೆಲ್ಲ ಈಗ ಆನ್ the ವೇನೆ ನಾವು ತಿನ್ಬಿಟ್ಟು ಇಲ್ಲಿಂದ ಮುಂದೆ ಹೋಗ್ತಿದ್ದೇವೆ. ಜಪಾನ್ ಅಲ್ಲಿ ಆ, ನಮ್ಮ ಈ ಕಸ ಕಡ್ಡಿ ಎಲ್ಲ ರಸ್ತೆಯಲ್ಲಿ ಹಾಕೋ ಹಾಗೆ ಇಲ್ಲ. ಸೊ ನಾವು ಇವಾಗ ಇದನ್ನ ಬ್ಯಾಗಲ್ಲಿ ಹಾಕ್ಬಿಟ್ಟು ತಗೊಂಡ್ ಹೋಗ್ತಾ ಇದ್ದೇವೆ.
ಜಪಾನಲ್ಲಿ ಯಾವ್ಯಾವ ತರದ ಫುಡ್ ಐಟಮ್ ಸಿಗ್ತದೆ ಅಂತ ಆ, ಇವಾಗ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಕೋತೀನಿ. ಆ, ಈ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತಿದ್ದೇನೆ. ಆ, ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye bye.